Raghupati Raghav Raja Ram, पतित पावन सीताराम.
BL Shankar ಅವರು.
Namma Dhwani ಅಂದ ಕೂಡಲೇ ನಮ್ಮೆಲ್ಲರ ಕಣ್ಣೆದುರುಗಡೆ ಬರ್ತಕ್ಕಂಥ ಚಿತ್ರ ಅದು ಶ್ರೀ mahendra kumar ಅವ್ರದ್ದು. ನಮ್ಮ ನೆನಪಿಗೆ ಬಂದದ್ದು ಶ್ರೀ BL Shankar ಅವರು. ಒಬ್ಬ ಆಟೋ ಗೆಳೆಯನನ್ನು ಮಾತಾಡದೆ, ಮಾತಾಡ್ಬೇಕಾದಾಗ ಪ್ಯಾಸೆಂಜರ್ ಹತ್ತಿ ಕೂತದ ಕೂಡಲೇ ನನ್ನ ಕೈ ಮೊದಲು ಮೀಟರ್ ಹತ್ರ ಹೋಗುತ್ತೆ. ನನಗೆ ಅವನಲ್ಲೊಂದು ಪುಟ್ಟ ಗಾಂಧಿಯನ್ನು ನಾನು ಕಂಡೆ.
ಈ ಪ್ರತಿರೋಧ ಅನ್ನೋದು ಸಮಾಜದಲ್ಲಿ ಸಂಪೂರ್ಣವಾಗಿ ಸಾಯ್ತಾ ಇರುವಂತಹ ಕಾಲದಲ್ಲಿ, ನಮಗ್ಯಾಕೆ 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 ಅಂತ ಹೊರಟು ಹೋಗ್ತಾ ಇರುವಂತಹ ಕಾಲದಲ್ಲಿ ಪ್ರತಿರೋಧವನ್ನ ಒಂದು ದೊಡ್ಡ ಅಸ್ತ್ರವನ್ನಾಗಿ ತೋರಿಸಿಕೊಟ್ಟವರು ಗಾಂಧಿ.
ಸ್ವತಂತ್ರ ಬಂದು 75 ವರ್ಷ. ಇಂಥ ಸಂದರ್ಭದಲ್ಲಿ ನಮ್ಮ ನಡುವೆ ಇಂಥ ಒಬ್ಬ ಫಕೀರ, ಇಂಥ ಒಬ್ಬ ವ್ಯಕ್ತಿ ಇದ್ದ ಅನ್ನೋದೇ ಕಲ್ಪನೆಗೂ ಸಹಿತ ಆಗೋದಿಲ್ಲ. ಗಾಂಧಿಯ ಹೆಸರೇಳಿದರೆ ಭಾರಾ ಕೂನ್ ಮಾಫ್ ಆಗ್ತಿತ್ತಂತೆ. ಭಾರಾ ಕೂನ್ ಅಂತಂದ್ರೆ 12 ಕೂನಿ ಮಾಡಿದ್ರು ಸಹಿತ ಗಾಂಧಿ ಹೆಸರು ಹೇಳಿದ್ರೆ ಮಾಫ್ ಆಗ್ತಿತ್ತು ಅಂತ.
ದೇವರನ್ನ ಕಾಣಬೇಕು ಅಂದ್ರೆ ಮೊದಲು ನಾವು ದೇವರಾಗಬೇಕು ಅಂತ.
ಆಮೇಲೆ ಪ್ರಪಂಚದಲ್ಲಿ ನನ್ನ ಜೀವನವೇ ನನ್ನ ಸಂದೇಶ ಅಂತ ಹೇಳಿದಂಥ ಎರಡನೇ ವ್ಯಕ್ತಿ ಎಲ್ಲವೇ ಇಲ್ಲ, ಅದು ಗಾಂಧೀಜಿ ಒಬ್ಬರೇ. ಶ್ರೀಕೃಷ್ಣ ಕುಲಕರ್ಣಿ ಬಂದಿದ್ದರು. ಶ್ರೀಕೃಷ್ಣ ಕುಲಕರ್ಣಿ ಅಂದರೆ ಗಾಂಧೀಜಿಯವರ ಮರಿಮೊಮ್ಮಗ, ಸುಮಿತ್ರಾ ಕುಲಕರ್ಣಿಯವರ ಮಗ. ಸುಮಿತ್ರಾ ಕುಲಕರ್ಣಿ ಅಂದರೆ ರಾಮದಾಸ್ ಗಾಂಧಿಯವರ ಮಗಳು. ರಾಮದಾಸ್ ಗಾಂಧಿಯವರ ಮಗಳು ಸುಮಿತ್ರಾ ಕುಲಕರ್ಣಿ 19 ವರ್ಷಗಳ ಕಾಲ, ಹುಟ್ಟಿನಿಂದ 19 ವರ್ಷ ವಯಸ್ಸಾಗಲ್ಲಿವರೆಗೂ ಗಾಂಧೀಜಿಯೊಟ್ಟಿಗೆ ಭಾಳ ನಿಕಟವಾಗಿ ಅವ್ರ ಜೊತೆ ಇದ್ದಂಥವರಲ್ಲಿ ಅವರೇ ಬಹುತೇಕ ಈಗಿರೋರ ಪೈಕಿ ಅವರೊಬ್ಬರು. ಅವ್ರಿಗೆ ಈಗ 94-95 ವರ್ಷ, bangalore ಇನಲ್ಲೇ ನೆಲೆಸಿದ್ದಾರೆ ಅವರು. ಆ ಗಾಂಧೀಜಿ ಒಬ್ಬರೇ ಕಾರಣ ಅಲ್ಲ, ಗಾಂಧೀಜಿ ಹೋರಾಟ ಒಂದೇ ಕಾರಣ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಮಾಡಿದವ್ರದ್ದು ಕೂಡ ಅದಕ್ಕೆ ಕೊಡುಗೆ ಇದೆ.